ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಎಲ್ಲ ಮಾಧ್ಯಮದವರೇ ಹೇಳುತ್ತಿದ್ದಾರೆ ಬಿಟ್ರೆ ನಮಗೇನು ಅದರ ಬಗ್ಗೆ ಮಾಹಿತಿ ಇಲ್ಲ. ಹೀಗೆಂದವರು ಸಚಿವರು ಅರ್ಥಾತ್ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಪುನರ್ರಚನೆ ಯಾವಾಗ ಬೇಕಾದರೂ ಆಗಬಹುದು. ಔತಣಕೂಟಕ್ಕೆ ಸಿಎಂ ಕರೆದಿದ್ದಾರೆ. ಸಿಎಂ ಅವರು ಕರೆದು ಮಾತನಾಡಬೇಕಾದ ಅನೇಕ ವಿಚಾರಗಳು ಇರಬಹುದು ಎಂದಿದ್ದಾರೆ. ಆದರೆ ನೀವೆಲ್ಲ ಸೇರಿಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದಂತಿದೆ ಎಂದು ಅವರು ಪ್ರಶ್ನೆ ಕೇಳಿದ ಸುದ್ದಿಗಾರರನ್ನೇ ಛೇಡಿಸಿದ್ದಾರೆ.
ನೋಡಿ, ಯಾರು ಒಬ್ಬೊಬ್ರು ಏನೋ ಮಾತಾಡೋಕ್ಕೆ ಹೋದರೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ.
ನೀವು ಕೇಳಿದಾಗ ಅವ್ರು ಹೇಳ್ತಾರೆ.
ಈಗ ಸ್ಪಷ್ಟವಾಗಿರುವಂಥ ವಿಷಯ, ಒಬ್ಬರು ಮುಖ್ಯಮಂತ್ರಿ ಇದ್ದಾಗ ನಾವು ಇನ್ನೊಂದು ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ಇದೆ, ಎಲ್ಲ ಲೀಡರ್ಸ್ ಇದ್ದಾರೆ, ಅವ್ರ ತೀರ್ಮಾನ ಅಂತಿಮ ಯಾವುದೇ ವಿಚಾರದಲ್ಲಿ. ಸೊ ಅದರಿಂದ ಈಗ ಅದ್ರ ಬಗ್ಗೆ ಮಾತಾಡೋದ್ರಲ್ಲಿ ಅಪ್ರಸ್ತುತ, ಅನಾವಶ್ಯಕ, ಅನಗತ್ಯ. ನೋಡಿ, ಈಗ ಅವ್ರು ಯಾವಾಗಲೂ ಸೇರ್ತಾ ಇರ್ತಾರೆ, ಅವರು ಯಾವಾಗಲೂ ಸೇರ್ತಾ ಇರ್ತಾರೆ.
ಮಹದೇವಪ್ಪ ಅವರು ಮತ್ತೆ.
ಯಾಕಂದರೆ ಅವರೆಲ್ಲ ಭಾಳ ಹತ್ತಿರದಲ್ಲಿರೋರು, ಅವ್ರು ಪ್ರತಿ ಸಲ ಸೇರ್ತಾ ಇರ್ತಾರೆ ಮತ್ತು ಅವರು ಎಲ್ಲ ಸ್ನೇಹಿತರು. ಸೊ ಈಗ ನಾವು ಮಂಜುನಾಥ್ ಭಂಡಾರಿ ಸೇರಿದ ತಕ್ಷಣ ಇವತ್ತು ಅದಕ್ಕೇನೋ ಒಂದು ಕತೆ ಕಟ್ಟೋಕ್ಕಾಗ್ತದೆ? ಆಗೋದಿಲ್ಲ. ಎಲ್ಲ ಸೇರ್ತಾರೆ.